Belagavi ಏನು ಹೋಗೋದಿಲ್ಲ, ನಿಪ್ಪಾಣಿ ಹೋಗುತ್ತೆ. ಕನ್ನಡಕ್ಕಾಗಿ ನನ್ನ ಇಡೀ ಉಸಿರು, ಕನ್ನಡಕ್ಕಾಗಿ ಹೋರಾಟ. ಮೊದಲಿಂದಲೂ ಗದ್ದಲದಲ್ಲೇ ನಾನು MLA ಆದದ್ದು.
ಈಗ ಮಹಾರಾಷ್ಟ್ರದವ್ರ ಗದ್ದಲ ನಿಲ್ತಾನೆ ಇಲ್ಲ, MESನವ್ರು ಆಗಾಗ ಖ್ಯಾತೆಗಳನ್ನು ತೆಗಿತಾನೆ ಇರ್ತಾರೆ. ಈ ಮಹಾಜನ ವರದಿನೇ ಅಂತಿಮ ಅಂತ ಅಂದ ಬಳಿಕೂ ಕೂಡ ಮಹಾರಾಷ್ಟ್ರದವರ ಖ್ಯಾತೆಗೆ ಕಾರಣ ಏನು?
ಈಗ ಅವರಿಗೆ ಒಂದು ಮೊದಲು VP Nayak ಅವರು ಏನು ಹೇಳಿದ್ರು, ಒಂದು ನಾವು ಆಯೋಗ ಬೇಡ ಅಂತ, ನಾವು ಆಯೋಗ ಅಂತಿಮ, ಆಯೋಗ ಕೊಟ್ಟ ವರದಿ ಅಂತಿಮ, ಅದನ್ನ ನಾವು ಸುಪ್ರೀಂ ಕೋರ್ಟ್ ತೀರ್ಪು ಅಂತ ಒಪ್ಕೊಳ್ತೀವಿ, ನೀವು ಮಾಡಿ ಆಯೋಗನ ಅಂತ. ಅವರ ಒತ್ತಾಯಕ್ಕೆ ಮಹಾಜನ್ ನೇಮಕ ಮಾಡ್ತಾರೆ.
ಈಗ ಮಹಾಜನ್ ವರದಿಯಿಂದ ಕರ್ನಾಟಕಕ್ಕೇನು ಆಪತ್ತಿಲ್ಲವಲ್ವ?
ಆಪತ್ತಿಲ್ಲ ಅಂತಲಲ್ಲ, ಇದೆ, ಆದ್ರೆ BELAGAVI ಏನು ಹೋಗೋದಿಲ್ಲ, ನಿಪ್ಪಾಣಿ ಹೋಗುತ್ತೆ. ಈ ಥರ ಅನೇಕ ಪ್ರದೇಶಗಳು ಹೋಗ್ತವೆ, ಅನೇಕ ಬರ್ತವೆ. ಆದರೆ ಹಿಂಗೆ ಇದ್ರೆ ಯಥಾಸ್ಥಿತಿ, ಇಲ್ಲ ಒಪ್ಕೊಳ್ಳೆ ಇಲ್ಲದೆ ಯಥಾಸ್ಥಿತಿ. ನಾವು ಒಪ್ಪೋಕ್ಕೂ ತಯಾರಾಗಿದ್ದೀವಿ, ಯಥಾಸ್ಥಿತಿಗೂ ತಯಾರಾಗಿದ್ದೀವಿ ನಾವು.
ಅಂದ್ರೆ ಒಂದಷ್ಟು ಕನ್ನಡ ಬಾಹುಳ್ಯದ ಮಹಾರಾಷ್ಟ್ರದಲ್ಲಿರುವಂಥ ಪ್ರದೇಶಗಳು ಕರ್ನಾಟಕಕ್ಕೆ ಬರ್ತವೆ, ಹಾಗೇನೆ ಮರಾಠಿ ಬಾಹುಳ್ಯದ ಕನ್ನಡದಲ್ಲಿರುವಂಥ, ಅಂದ್ರೆ ಕನ್ನಡದ ನೆಲದಲ್ಲಿರುವಂಥ ಕೆಲವೊಂದು ಪ್ರದೇಶಗಳು ಮಹಾರಾಷ್ಟ್ರಕ್ಕೆ ಹೋಗ್ತವೆ.
ಸಾಮಾನ್ಯವಾಗಿ ನಿಪ್ಪಾಣಿ ಅಲ್ಲೆಲ್ಲ ಬರೀ ಟೊಬ್ಯಾಕೊ, ಹೊಗೆ ಸೊಪ್ಪಿನ ಭಾರಿ ದೊಡ್ಡ ಏರಿಯಾ, ಅದು ನಮಗೆ ಬೇಕಾದ್ದೆ, ಅದು ಸ್ವಲ್ಪ ಆ ಕಡೆ ಹೋಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಮರಾಠಿ ಜಾಸ್ತಿ, ಆದರೂ ನಿಪ್ಪಾಣಿ ಕರ್ನಾಟಕದ್ದೇ, ಅದರಲ್ಲೇನಿಲ್ಲ. ಅಲ್ಲಿ ಸೊಲ್ಲಾಪುರ ಇದೆ, ಅಕ್ಕಲಕೋಟೆ ಇದೆ, ಅವು ಭಾರಿ ಸಿದ್ದರಾಮೇಶ್ವರನ ಅದ್ಭುತವಾದಂಥ ಸ್ಥಳ. ಅಲ್ಲೆಲ್ಲ ಭಾರಿ ಹೋರಾಟಗಾರರಿದ್ದರು ಹಿಂದೆ. ಕಲ್ಯಾಣ್ ಶೆಟ್ಟಿ, ಜನ್ವೀರ್ ಕಲ್ಯಾಣ್ ಶೆಟ್ಟಿ, ಡಾಕ್ಟರ್ ಬಳ್ಳಾರಿ ಇವರೆಲ್ಲ ಬಂದಿದ್ರು ನನ್ನ ಹತ್ರಕ್ಕೆ.
ಚನ್ನವೀರ್ ಕಲ್ಯಾಣ ಶೆಟ್ಟಿ ಅವರು,
ಬಂದು ಸರ್ಕಾರಕ್ಕೆ ಮನವಿ ಕೊಡಿಸಿದ್ರು ಪಾಪ, ಆಯ್ತಾ, ನನ್ನ ಮೇಲೆ ಭಾಳ ಪ್ರೀತಿ, ಹೋರಾಟ ಮಾಡ್ತಾ ಇದ್ದೀರಿ ಅಂತ. ಈಗ ಅವರಿಬ್ಬರು ಇಲ್ಲ, ಅವರಿಬ್ಬರು ತೀರ್ಕೊಂಡ್ಬಿಟ್ಟಿದ್ದಾರೆ ಅಂತ ನನ್ನ ಭಾವನೆ. ಬಹಳ ಬಹಳ ಕಾಲ ಹಿಂದೆ, ಸುಮಾರು ಒಂದು 30 ವರ್ಷದ ಹಿಂದೆ ನಾನು ಬಂದು, ಅವಾಗ ಗುಂಡೂರಾವಿದ್ದರು, ಅವ್ರಿಗೊಂದು ಮನವಿ ಪಾಪ ಕೊಡ್ತಾರೆ, ಚನ್ವೀರ ಶೆಟ್ಟಿ, ಕಲ್ಯಾಣ ಶೆಟ್ಟಿ, ಆಯ್ತಾ, ಇವರು ಇಬ್ಬರು, ಡಾಕ್ಟರ್ ಸಿದ್ಧನಾಥ್ ಬಳ್ಳಾರಿ, ಇವರಿಬ್ಬರು ಬರ್ತಾರೆ ಪಾಪ, ಭಾರಿ ದೊಡ್ಡ ಮನುಷ್ಯರು.
ಹೌದು, ಕಲ್ಯಾಣ ಶೆಟ್ಟಿ.
ಆ ಸೊಲ್ಲಾಪುರಕ್ಕೋಸ್ಕರ ನಿರಂತರ ಹೋರಾಟ ಮಾಡಿದಂಥವ್ರು ಪಾಪ. ಈಗಲೂ ಆಗು ಈಗೋ ಫೋನ್ ಮಾಡ್ತಾ ಇರ್ತಾರೆ, ನೀವೇನಾದರೂ ಮಾಡಿ ಏನಾದ್ರು ಮಾಡಿ ಅಂತ. ಈಗ ಇಲ್ಲಿ ನಮ್ಮವ್ರಿಗೆ ಸೊಲ್ಲಾಪುರನೂ ಗೊತ್ತಿಲ್ಲ, ಗಡ ಇಂಗ್ಲೀಷನು ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ, ಏನೇನೋ ಮಾತಾಡ್ತಾರೆ. ಇವ್ರ ಬಗ್ಗೆ ನಾವು ಮಾತಾಡ ಅರ್ಥವಿಲ್ದಂಗೆ ಆಗಿದೆ.
ಈಗ ಕರ್ನಾಟಕ ಒಂದುಗೂಡಿಸೋದಕ್ಕೆ ಸಾಕಷ್ಟು ಮಹನೀಯರು ಭಾಳಷ್ಟು ತ್ಯಾಗ ಮಾಡಿದ್ದಾರೆ, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಅಂಥ ಕರ್ನಾಟಕ ಏಕೀಕರಣ ಆಗಿ ಕನ್ನಡ ಭಾಷೆ, ಕನ್ನಡ ಪ್ರಾಂತ್ಯ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನುವಂಥದ್ದು ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಕರ್ನಾಟಕದ ಭಾಗದಲ್ಲಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಇನ್ನೂ ಅಸಮಾಧಾನ ಅಥವಾ ಇನ್ನೂ ಒಗ್ಗಟ್ಟಿನ ಧ್ವನಿಯ ಕೊರತೆ ಎದ್ದು ಕಾಣಿಸ್ತಾ ಇದೆ. ಈ ಎಕ್ಸಾಂಪಲ್ ಉದಾಹರಣೆಗೆ ಹೇಳೋದಾದರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ನಮ್ಮದು ಪ್ರತ್ಯೇಕವಂತ ರಾಜ್ಯ ಇದು, ನಾವು ಪ್ರತ್ಯೇಕವಾಗಿ ಧ್ವಜಾರೋಹಣ ಮಾಡ್ತೀವಿ ಅಂತ ಇವತ್ತು ಕೂಡ ಆಗಾಗ ಹೇಳಿಕೆ ನೀಡ್ತಾನೆ ಇರ್ತಾರೆ. ಸೊ ಇದನ್ನೆಲ್ಲ ಕೇಳಿದಾಗ ನಿಮ್ಗೆ ಏನು ಅನಿಸುತ್ತೆ?
ಇಲ್ಲ ಅಲ್ಲ, ಈಗ ಇವು ಸಣ್ಣ ವಿಚಾರ. ನಾವು ಪ್ರತ್ಯೇಕ ರಾಜ್ಯ ಮಾಡ್ಕೊಳ್ತೀವಿ, ನಮ್ಗೊಂದು ಬಾವುಟ ಮಾಡ್ತೀವಿ, ನಾವು ಒಪ್ಪೋದಿಲ್ಲ, ಇದೆಲ್ಲ ಇದೆಯಲ್ಲ, ಇದು ಸಣ್ಣ ವಿಚಾರ. ಇದು ನಾವು ಇದನ್ನು ಭಾರಿ ಅಂತ ತಗೊಳ್ಳೋದಲ್ಲ. ಒಂದು ಕರ್ನಾಟಕ ಅಂತ ಆಗೋಗಿದೆ. ಈಗ ಇದನ್ನು ಒಡೆದು ನೀವು ಹೇಳ್ದಂಗೆ ಕೇಳೋಕ್ಕಾಗೋದಿಲ್ಲ. ಯಾಕೆ? ನಿಮ್ಗೇನು ಅನಾನುಕೂಲ ಆಗಿದ್ದರೆ ಸರಿಪಡಿಸ್ಕೊಳ್ಳಿ, ಅನ್ಯಾಯ ಆಗಿದ್ರೆ ಸರಿಪಡಿಸಿ, ಅಭಿವೃದ್ಧಿ ಕಾರ್ಯ ಆಗಿಲ್ವಾ ಸರ್ಕಾರದ ಮೇಲೆ ಬೀಳಿ, ಗದ್ದಲ ಮಾಡಿ, ಚುನಾವಣೆಯಲ್ಲಿ ಅವರಿಗೆ ನೀವು ತೋರಿಸಿ ಫಲಿತಾಂಶ. ಅದನ್ನು ಬಿಟ್ಟು ನಾವು ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮೊದಲು, ಈಗ ಅದು ಕಲ್ಯಾಣ ಕರ್ನಾಟಕ ನಾವು ಹೋಗ್ತೀವಿ ಅಂತಂದರೆ ಕಲ್ಯಾಣ ಕರ್ನಾಟಕ ಆಗಲಿ, ಉತ್ತರ ಕರ್ನಾಟಕ ಆಗಲಿ, ಬೆಳಗಾವಿ ಆಗಲಿ, ಕರ್ನಾಟಕ ಅನ್ನುವ ಈ ಒಂದು ಶಕ್ತಿಯನ್ನು ಬಿಟ್ಟು ಯಾರು ಹೊರಗಡೆ ಹೋದರೂ ಅವರಿಗೆ ಶಕ್ತಿ ಬರಲ್ಲ.
ಹಿಂದೆ ಪಾಟೀಲ್ ಪುಟ್ಟಪ್ಪನವರು ಕೂಡ ಹೇಳ್ತಿದ್ರು ಆಗಾಗ, ಉತ್ತರ ಕರ್ನಾಟಕ ಯಾವ ಪ್ರಮಾಣದಲ್ಲಿ ಅಭಿವೃದ್ಧಿ ಆಗಬೇಕಾಗಿತ್ತು, ಅಭಿವೃದ್ಧಿ ಆಗ್ತಾ ಇಲ್ಲ, ಈಗಾದರೆ ಪ್ರತ್ಯೇಕ ರಾಜ್ಯ ಮಾಡಬಹುದು ಅನ್ನುವಂಥ ಒಂದು ಕೂಗನ್ನು ಎಬ್ಬಿಸಿದ್ರು. ನಂತರ ಅವರು ಕೂಡ ಬೇಡ, ಪ್ರತ್ಯೇಕ ರಾಜ್ಯ ಅನ್ನುವಂಥ ಮಾತೇ ಬೇಡ, ಇನ್ಮೇಲೆ ನನ್ನ ಹೆಣ ಹೋದ್ರೂ ಪರವಾಗಿಲ್ಲ, ನಾವು ಒಗ್ಗಟ್ಟಾಗೇ ಇರಬೇಕು, ಒಂದೇ ಕರ್ನಾಟಕ ಅನ್ನುವಂಥ ಮಾತನ್ನು ಕೊನೆ ಭಾಗದಲ್ಲಿ ಅವರು ಹೇಳಿ ಅದೇ ರೀತಿಯಾಗಿ ನಡ್ಕೊಂಡ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೊಡಗಿನವರಾಗಿರ್ಬೋದು, ಆ ಕಡೆ ಉತ್ತರ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಅಥವಾ ಹೈದರಾಬಾದ್ನವರಾಗಿರ್ಬೋದು, ಈ ಥರ ಮಾತಾಡೋದನ್ನು ಕೇಳಿಸ್ಕೊಂಡಾಗ ಸರ್ಕಾರದ ವತಿಯಿಂದ ಏನಾದರೂ ಅವ್ರಿಗೆ ಒಂದು ಸಮಜಾಯಿಷಿ ನೀಡಬೇಕಾಗುತ್ತಾ ಹೇಗೆ ಅಂತ?
ಇಲ್ಲ ಇಲ್ಲ, ಈಗ ಒಂದು ಸಾಮಾನ್ಯವಾಗಿ ಮಾತು ಇರ್ತವೆ, ಸಾಮಾನ್ಯವಾಗಿ ಮಾತು ಇರ್ತವೆ,
ಅದನ್ನು ಅಷ್ಟು ಅದಕ್ಕೆ ಪ್ರಾಮುಖ್ಯತೆ ಕೊಡೋದು ಬೇಡ ಅಂತ.
ಅದನ್ನು ಪ್ರಾಮುಖ್ಯತೆ ಕೊಡಬೇಕಾಗಿಲ್ಲ.
ಎಸ್,
ಸಾಮಾನ್ಯವಾಗಿರ್ತದೆ, ಅದಕ್ಕೆ ಪ್ರಾಮುಖ್ಯತೆ ಕೊಡಬಾರ್ದು.
ತಾವು ಹೇಳಿದ್ರಿ ವಿಧಾನಸೌಧದಲ್ಲಿ ಗದ್ದಲ ಮಾಡಬೇಕು, ನಮ್ಮ ಅಭಿವೃದ್ಧಿ ಆಗಿಲ್ಲ, ನಮ್ಮ ಪ್ರಾಂತ್ಯ ಇನ್ನಷ್ಟು ಅಭಿವೃದ್ಧಿ ಆಗಬೇಕು ಅಂತಂದ್ರೆ ನಮ್ಗೆ ಅನುದಾನ ಕೊಡಿ ಅಂತ ಸರ್ಕಾರದ ಮಟ್ಟದಲ್ಲಿ ಗಲಾಟೆ ಮಾಡಬೇಕು, ಗದ್ದಲ ಮಾಡಬೇಕು, ಅನುದಾನವನ್ನು ತಗೊಂಡು ಬರಬೇಕು ಅನ್ನುವಂಥ ಮಾತನ್ನು ತಾವೀಗ ಹೇಳಿದ್ರಿ. ತಾವು ಹಿಂದೆ 25ನೇ ವಯಸ್ಸಿಗಿನ ಶಾಸಕರಾಗಿದ್ರಿ. ನನಗನ್ಸೋ ಮಟ್ಟಿಗೆ ಚಿಕ್ಕಪೇಟೆಯಲ್ಲಿ ತಾವು ಮೊದಲ ಬಾರಿಗೆ 67ರಲ್ಲಿ ಗೆದ್ದು ವಿಧಾನಸಭೆ ಪ್ರವೇಶ ಮಾಡಿದ್ರಿ. ಆ ದಿನಗಳನ್ನು ನಾವು ನೆನೆಸ್ಕೊಂಡ್ರೆ ತಾವು ಯಾವ ರೀತಿಯಾಗಿ ಗದ್ದಲ ಮಾಡೋಕೆ ಶುರು ಮಾಡಿದ್ರಿ?
ಇಲ್ಲ, ನಾನು ಮೊದಲಿಂದ ಬರೀ ಗದ್ದಲ್ವೇ. ಗದ್ದಲ ಅನ್ನೋದು ಅದಕ್ಕೇನು ಈ ಪೂಜ್ಯ ಕಾಮ ಯಾವುದು ಇರಲಿಲ್ಲ, ಗದ್ದಲ ಗದ್ದಲ್ವೇ. ಮೊದಲಿಂದಲೂ ಗದ್ದಲದಲ್ಲೇ ನಾನು MLA ಆದದ್ದು, ಚಳುವಳಿಲೇ MLA ಆದದ್ದು. ಶಾಸನಸಭೆಯಲ್ಲೂ ಒಂದು ದಿನ ನಾನು ಗೈರಾಜರಾಗಿಲ್ಲ. ಶಾಸನಸಭೆಯಲ್ಲಿ ರಾಜ್ಯಪಾಲರ ಭಾಷಣ ಯಾವುದೇ ಸಂದರ್ಭದಲ್ಲಿ ಕನ್ನಡ ಮಾತಾಡಲಿಲ್ಲ ಅಂದರೆ ಮಾತಾಡಲೇಬೇಕು ಅಂತೇಳಿ ಇಂಗ್ಲೀಷ್ ಭಾಷಣಕ್ಕೆ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿದ್ದೇನೆ. ಇವತ್ತು ಯಾರೂ ಮಾತಾಡ್ತಾ ಇಲ್ಲ.
ನಿಮ್ಮ ಈ ಹೋರಾಟಕ್ಕೆ ಯಾರು ಪ್ರೇರಣೆ, ಯಾರು ಸ್ಫೂರ್ತಿ?
ಯಾರ್ಯಾಕೆ ಪ್ರೇರಣೆ ಬೇಕು? ನನಗೆ ನಾನೇ, ನನ್ನ ಶಕ್ತಿನೇ, ನನ್ನ ಮನಸ್ಸೇ, ನನಗೆ ನಾನೇ. ಯಾರೂ ಶಕ್ತಿ ಇಲ್ಲ, ಯಾರಿಂದು ನಿರ್ದೇಶನ ಇಲ್ಲ. ನನಗೆ ಎಲ್ಲೋ ಒಂದು ಶಕ್ತಿ ನನ್ನಲ್ಲೇ ಅಡಕವಾಗಿದೆ. ನಾನೇ ಮೊದಲಿಂದಲೂ ಯಾವತ್ತು ಎಂದು ಕುಂದದೆ, ಯಾವ ಅಧಿಕಾರಕ್ಕೂ ಬಗ್ಗದೆ, ಯಾರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳದೆ, ಯಾರಿಗೂ ಪಕ್ಷಾಂತರ ಆಗದೆ, ಕನ್ನಡ ಅದೇ ಚಕ್ರವರ್ತಿ, ಕನ್ನಡ ಅದೇ ಮುಖ್ಯಮಂತ್ರಿ, ಕನ್ನಡ ಅದೇ ಸಾರ್ವಭೌಮ, ಕನ್ನಡಕ್ಕಾಗಿ ನನ್ನ ಇಡೀ ಉಸಿರು, ಕನ್ನಡಕ್ಕಾಗಿ ಹೋರಾಟ, ಇದು ತೀರ್ಮಾನ ಮಾಡಿದ್ದೇನೆ. ಆ ತೀರ್ಮಾನಕ್ಕೆ ಬದ್ಧರಾಗಿದ್ದೇವೆ.